ಹಾಯ್, ಹೆಲೋ, ನಮಸ್ತೆ, welcome back to our channel friends. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಏನಪ್ಪ ನಮ್ಮ ಡಾರ್ಲಿಂಗ್ ಇಷ್ಟೊಂದು ರೆಡಿ ಆಗ್ತಿದ್ದಾರೆ, ಇಷ್ಟೊಂದು ರೆಡಿ ಆಗ್ತಿದ್ದಾರೆ ಅಂದರೆ ಎಲ್ಲಿಗೋ ಹೋಗೋ ಪ್ಲ್ಯಾನ್ ಅಂತೂ ಇದೆ. ನೋಡೋಣ ಎಲ್ಲಿ ಹೋಗ್ತಿದ್ದಾರೆ ಅಂತ. ಎಸ್, ನಾವಿವತ್ತು ಹೋಗ್ತಾ ಇರೋದು ಜೇನುಕಲ್ಲಮ್ಮ ದೇವಸ್ಥಾನಕ್ಕೆ. ನಮ್ಮ ಹೊಸನಗರದಲ್ಲಿ ಕೋಡೂರು ಹತ್ರ ಇರೋ ಜೇನುಕಲ್ಲಮ್ಮ ದೇವಸ್ಥಾನಕ್ಕೆ. ನಮ್ಮನೆಲ್ಲೇ ಬಿಟ್ಟಿರೋ ಅಂಥ ಗುಲಾಬಿ ಹೂವು, ಜಾಜಿ ಹೂವು, ಹಾಗೆ ಕನಕಾಂಬರ ಹೂವು, ಸೇವಂತಿಗೆ ಎಲ್ಲ ಹೂವನ್ನು ತಗೊಂಡು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ನಮ್ಮ ಟೆಂಪಲ್ ರನ್ ಹೇಗಿತ್ತು, ಯಾರೆಲ್ಲ ಹೋಗ್ತಿದ್ದೀವಿ ಗೊತ್ತಾಗಬೇಕಂದ್ರೆ ವೀಡಿಯೋನ ಕೊನೆ ತನಕ ನೋಡಿ, ಹಾಗೆ ನೀವು ನಮ್ಮ ಜೊತೆ ಅಮ್ಮನ ದರ್ಶನವನ್ನು ಪಡೀರಿ. ದೇವಸ್ಥಾನಕ್ಕೆ ಅಂತಲೇ ನಮ್ಮ ಅಪ್ಪಾಜಿ ಬೆಳಗ್ಗೆನೇ ಎದ್ಬಿಟ್ಟು ಹಿಂಗಾರವನ್ನು ತೆಕ್ಕೊಡ್ತಾ ಇದ್ದಾರೆ. ನಮ್ಮ ಮನೆ ದೇವರಾಗಿದೆ. ಮನೇಲಿ ಅಡಿಕೆ ಬೆಳೆದಿದ್ರೆ, ಶುಂಠಿ ಬೆಳೆದಿದ್ರೆ ಎಲ್ಲದನ್ನೂ ತೊಗೊಂಡು ಹೋಗ್ತಾರೆ ದೇವಸ್ಥಾನಕ್ಕೆ. ನಮ್ಮ ಹೊಸನಗರಕ್ಕೆ ಬಂದ್ವಿ. ಹೊಸನಗರದಿಂದ 13 ಕಿಲೋಮೀಟರ್ ಅಷ್ಟೇ ಆಗೋದು. ಸೊ ಹೊಸನಗರಕ್ಕೆ ಬಂದ್ವಿ. ಇವಾಗ ಹೂ ತೊಗೋಬೇಕಾಗಿದೆ. ಇಷ್ಟೊಂದು ಹೂವಿನ ಅಂಗಡಿ ಇದೆ, ಯಾವ ಅಂಗಡಿಗೆ ಹೋಗೋದು ಯೋಚನೆ ಮಾಡ್ತಾ ಇದ್ದೀವಿ. ಫೈನಲಿ ನನ್ನ ಅಜ್ಜಿ ಅಂಗಡಿ ಇದೆ ನಮ್ಮ ಹೊಸನಗರದಲ್ಲಿ. ಸೊ ಅಲ್ಲೇ ಯಾವಾಗಲೂ ನಾವು ಹೂ ತೊಗೊಳ್ಳೋದು. ಈ ಸರಿ ಅಲ್ಲೇ ತೊಗೊಳ್ಳೋಣ ಬನ್ನಿ. ಎಷ್ಟು ಸೇವೆ?
ಮಾರಿಗೆ 80ಮ್ಮ, ಮೊಳಕ್ಕೆ 30.
ಆರಿಗೆ 80? ಸೇವಂತಿಗೆ ಹೂವು ಹಾಗೆ ಮಲ್ಲಿಗೆ ಹೂವು ಎಲ್ಲ ತೊಗೊಂಡ್ಬಿಟ್ಟು ನೆಕ್ಸ್ಟ್ ಏನು ಬೇಕು ದೇವಸ್ಥಾನಕ್ಕೆ ಹೋಗೋಕ್ಕೆ ಹಣ್ಣು ತೊಗೋಬೇಕಾಗಿತ್ತು. ಸೊ ಬನ್ನಿ ಹಣ್ಣಿನ ಅಂಗಡಿ ಎಲ್ಲಿದೆ ನೋಡೋಣ. ಎಲ್ಲ ತೊಗೊಂಡಿದ್ದಾಯಿತು. ನೆಕ್ಸ್ಟು ಪೆಟ್ರೋಲ್ ಹಾಕಿಸಿ ನಮ್ಮ ಪಯಣನ ಸ್ಟಾರ್ಟ್ ಮಾಡೋಣ. ನಾನಿವಾಗ ಹೊಸನಗರದಿಂದ ಹೊರಟೆ. ಅಲ್ಲಿ ನನಗೆ ಕೋಡೂರಲ್ಲಿ ನನ್ನ ಫ್ರೆಂಡ್ ಶ್ವೇತಾ ಕಾಯ್ತಾ ಇದ್ದಾರೆ ಆಲ್ರೆಡಿ. ನಾನೇ ಲೇಟಾಗಿದೆ ಹೋಗ್ತಾ ಇರೋದು. ಫೈನಲಿ ಎಂಟ್ರೆನ್ಸ್ಗೆ ಬಂದ್ವಿ. ಇದೇ ಎಂಟ್ರೆನ್ಸು. ಇಲ್ಲಿಂದ 3 ಕಿಲೋಮೀಟರ್ ಮತ್ತೆ ನಾವು ಹೋಗಬೇಕು. ನಾನು ಮತ್ತು ನನ್ನ ಫ್ರೆಂಡ್ ಶ್ವೇತಾ ಅಂತ ಹೋಗ್ತಾ ಇದ್ದೀವಿ. ಇವಾಗ ಟೆಂಪಲ್ ಹತ್ರ ಬಂದ್ವಿ. ಇಲ್ಲಿ ನಮಗೆ ಮತ್ತೊಂದು ಅಂಗಡಿ ಸಿಗುತ್ತೆ. ಒಂದೇ ಒಂದು ಅಂಗಡಿ ಇದೆ.
ಪೂಜೆ ಎಷ್ಟೊತ್ತಿಂದ ಶುರು ಶುರು ಆಗಿದೆಯಾ?
ಇದೇ ಅಮ್ಮನಘಟ್ಟ ದೇವಸ್ಥಾನ. ಅಲ್ಲಿ ಬಂಡೆ ಕಾಣಿಸ್ತಿದ್ದಿಲ್ಲ, ಅಲ್ಲೇ ದೇವರಿರೋದು. ಸೊ ಅಲ್ಲಿಗೆ ನಾವು ಹತ್ತಿ ಹೋಗ್ಬೇಕೀಗ.
ಹತ್ತಕ್ಕಾಗ್ತಿಲ್ವಲ್ಲ ರಶ್ಮಿ?
ಜಾತ್ರೆಯಲ್ಲಿ ಅಷ್ಟೊಂದು ಜನ ನಿಂತ್ಕೊಂಡು ಲೈನಲ್ಲಿ ಹೋಗ್ಬೇಕಲ್ಲ.
ಎಷ್ಟು ಜನ ಇಲ್ಲೆಲ್ಲ ಫುಲ್ಲು ಲೈನೇ ಇರುತ್ತೆ ಅವಾಗ.
ಹೌದು.
ಬೆಣ್ಣೆ ತಂದಿದ್ದೀರಾ?
ಬೆಣ್ಣೆ ಇಲ್ಲದೆ. ಸೆಪ್ಟೆಂಬರಲ್ಲಿ ಜಾತ್ರೆ ಇರುತ್ತೆ.
ನೀವು ತಂದ್ರಾ?
ಜಾತ್ರೆ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಜನ, ಇಲ್ಲಂತೂ ನಿಲ್ಲೋದಕ್ಕೆ ಆಗೋದಿಲ್ಲ.
ಮನೇಲಿ ಬೆಣ್ಣೆ ಬೆಣ್ಣೆ ಶುಂಠಿ ಎಲ್ಲ ಹಾಕ್ತಾರೆ ಗೊತ್ತಾ?
ಲಾಸ್ಟ್ ಟೈಮ್ ನಮ್ಮ ಅಪ್ಪಾಜಿ ಜೊತೆ ಜಾತ್ರೆಗೆ ಬಂದಿದ್ದೆ ನಾನು.
ಕೊಡ್ತಾರೆ.
ಅಡಿಕೆ ತಂದೆ ನಾನು.
ಹಾಂ,
ಅಬ್ಬಾ, ಹತ್ತಬೇಕು.
ಬೆಟ್ಟ ಅಂದರೆ ಬೆಟ್ಟ.
ಸ್ಲಿಪ್ಪರು.
ಯಾವ ರೀತಿ ಎಷ್ಟು ದೊಡ್ಡ ಬಂಡೆ ಇದೆ ನೋಡಿ, ಇದ್ರ ಒಳಗಡೆ ದೇವಸ್ಥಾನ ಇದೆ. ಇಲ್ಲಿ ಮೆಟ್ಲು, ಇದನ್ನು ಹತ್ಬಿಟ್ಟು ಟೆಂಪಲ್ ಸಿಗತ್ತೆ ನಮಗೀಗ. ಇಲ್ಲಿ ನಮಗೆ ಹರಿವಣ ಕೊಟ್ಟಿರ್ತಾರೆ. ನಾವು ಏನೇನು ತಂದಿದ್ವಿ, ಹಣ್ಕಾಯಿ ಏನೇನು ತಂದಿದ್ವಿ ಎಲ್ಲ ಹಾಕ್ಬಿಟ್ಟು ಕೊಡಬೇಕು. ನೋಡಿ, ಬಂಡೆ ಒಳಗಡೆ ದೇವರಿರೋದು.
ಪ್ರತಿಷ್ಠಾ ಪ್ರತಿಷ್ಠಾ ಸುಪ್ರತಿಷ್ಠಿತಮಸ್ತು.
ಸೊ ಪೂಜೆ ಮಾಡ್ತಾ ಇದ್ದಾರೆ.
ಏವಂ ಸಿಂಹಾಸನಾರೂಢಿತಮಸ್ತು. ನರ್ಯ ಪ್ರಜಾ ಮೇ ಗೋಪಾಯ, ನರ್ಯ ಪ್ರಜಾ ಮೇ ಗೋಪಾಯ, ಅಮೃತತ್ವಾಯ ಜೀವಸೇ ಜಾತಾಂಜಲಿ.
ನಾವಿಲ್ಲಿ ಕುಂಕುಮಾರ್ಚನೆ ಬರ್ಸಿದ್ವಿ. ನಮ್ಮ ಮನೇಲಿ ಎಲ್ಲರ ಹೆಸರು ಬರೆಸಿ ಕುಂಕುಮಾರ್ಚನೆಗೆ. ಇಲ್ಲಿ ದೇವಸ್ಥಾನ ಹೇಗಾಯಿತು ಏನು ಎಂಬುದನ್ನೆಲ್ಲ ನಮಗೆ ಇಲ್ಲಿ ಪೂಜೆ ಮಾಡುವಂಥ ಅರ್ಚಕರು ಹೇಳಿದ್ರು. ಬನ್ನಿ, ಅವ್ರೇನು ಹೇಳಿದ್ದಾರೆ ಕೇಳೋಣ.
700 ವರ್ಷದ ಹಿಂದೆ.
ಹಿಂದೆ.
ಹಿಂದೆ 700 ವರ್ಷ ಅಂದ್ರೆ ಲೆಕ್ಕ ಆಯ್ತು.
ಹಾಂ.
ನಮ್ಮಂಗಿದ್ದರೆ 7 7 14 ಜನ
14 ತಲೆ ಕಾಳದೇವ್ರೆ. ಹಾಂ.
ಯಾಕೆಂದ್ರೆ ಈಗ 100 ವರ್ಷ ಯಾರು ಬದುಕಲ್ಲ, ಅಲ್ಲ ವಿಚಾರ.
ಯಾರು ಬದುಕಲ್ಲ.
700 ವರ್ಷ ಅಂದಾಗೆ
ಒಂದು 10 ತಲೆಮಾರು ಹಿಂದೆ.
ಅದ್ರ ಮೂಲಸ್ಥಾನ, ಇದ್ರ ಮೂಲಸ್ಥಾನ ಅದೇ ಬೆಟ್ಟ,
ಮೇಲೆ ಆಚೆ ಕಡೆ ಕಾಣ್ತಾ ಇದೆಯಲ್ಲ.
ಅದೇ ಬೆಟ್ಟ.
ಹಾಂ.
ಈ ದೇವ್ರ ದೃಷ್ಟಿ ಇರೋದು ಅದ್ರ ಮೇಲೆ.
ಹಾಂ.
ಅಲ್ಲಿ ಇದೇ ರೀತಿ ಜಾತ್ರೆ, ನವರಾತ್ರಿ ಪೂಜೆ ಎಲ್ಲ ನಡೀತಾ ಇತ್ತು. ಹಾಗೆ ನಡೀತಾ ಇರ್ಬೇಕಾದ್ರೆ ಏನಾಯ್ತಪ್ಪ ಅಂದ್ರೆ, ಗೊತ್ತಿಲ್ಲದೆ ದೇವಸ್ಥಾನಕ್ಕೆ ಹೋಗೋದು ಅನ್ಕೊಳ್ಳಿ, ಎಲ್ಲ ಸುಮ್ಮನೆ ಹೋಗೋದು, ಹಂಗೆ ಎಲ್ಲ ಜಾತ್ರೆ ಅನ್ಕೊಳ್ಳಿ, ಎಲ್ಲ ಹೋಗಿ ನುಗ್ಗಿ ಬಿಡ್ತಿದ್ರಲ್ಲ, ಹಂಗೆ ಎಲ್ಲ ಗೊತ್ತಿಲ್ಲದೆ ಹೋಗ್ಬಿಡ್ತಾರೆ. ಹೋದಾಗ ಹೋಗಿ ಬರಬೇಕಾದ್ರೆ, ಆ ಬೆಟ್ಟದಿಂದ ಇಳಿದು ಬರಬೇಕಾದ್ರೆ ಮಧ್ಯದಲ್ಲಿ ಅವ್ರಿಗೆ ತೊಂದರೆ ಆಗತ್ತೆ. ಆವಾಗ ಆ ಜಾಗ ಮಲಿನವಾಗುತ್ತೆ. ಆ ಕಾರಣಕ್ಕೋಸ್ಕರವಾಗಿ ಅಮ್ಮನವ್ರು ಅಲ್ಲಿಂದ ಹೊರಟ್ಬಿಟ್ಟು ಇಲ್ಲಿ ಜಾಗ ಹುಡುಕ್ತಾ ಬರ್ಬೇಕು. ಅಲ್ಲಿಂದ ಹೊರಟು ಮಧ್ಯದಲ್ಲಿ ಒಂದು ಕೊಳ ಬರ್ತದೆ. ಆ ಕೊಳದಲ್ಲಿ ಅಮ್ಮನವ್ರು ಸ್ನಾನ ಮಾಡಿ ಆ ನಂತರ ಅಲ್ಲಿಂದ ಬಂದು ಜಾಗ ಹುಡುಕ್ತಾ ಬಂದಾಗ ಇಲ್ಲಿ ಮಗ ಪರಶುರಾಮ ಕೂತ್ ತಪಸ್ ಮಾಡೋ ಗುಹೆನೂ ಇದೆ ಇಲ್ಲಿ ಈ ಬಂಡೆ ಒಳಗಡೆ.
ಕೆಳಗಡೆ
ಆ ನಂತರ ಅವ್ರ ಅಪ್ಪ ಜಮದಗ್ನಿ ಅವರು ಕೂತ್ ತಪಸ್ ಮಾಡಿರೋ ಗುಹೆನೂ ಮುಂದ್ಗಡೆ ಇದೆ, ಅಲ್ಲಿ ಕಾಣಿಸುತ್ತೆ. ಅಲ್ಲಿ ಆ ಮೆಟ್ಲಾಗಿ ಇಳಿದು ಹೋಗೋ ಹೊತ್ತಿಗೆ ಪಕ್ಕದ ಬರ್ತದೆ, ಮನೆ ಮುಂದ್ಗಡೆ ಪೋರ್ಟಿಕ ಹಾಕಿದಂಗೆ ಬರ್ತದೆ. ಆ ರೀತಿಯಲ್ಲಿರ್ತಕ್ಕಂಥದ್ದು. ಇದ್ರ ವಾಹನ ಹುಲಿ, ಹುಲಿ ಗುಹೆನೂ ಇದೆ, ಮೇಲ್ಗಡೆ ಇದೆ. ಆ ನಂತರದಲ್ಲಿ ಇದು ರೇಣುಕಾ ದುರ್ಗಾ ಪರಮೇಶ್ವರಿ ಅಂತ ಇಲ್ಲಿ ಪೂಜೆ ಗೀಜೆ ಎಲ್ಲ ನಡೀತಕ್ಕಂಥದ್ದು. ರೇಣುಕಾಂನವರು ದುರ್ಗಾಂನವರು ಒಟ್ಟಿಗೆ ಐಕ್ಯವಾಗಿರ್ತಕ್ಕಂಥದ್ದು. ಆ ನಂತರದಲ್ಲಿ ಇದಕ್ಕೆ ವಾಡಿಕೆ ಹೆಸರು, ಅವತ್ತಿನ ಕಾಲದಲ್ಲಿ ಈ ಹೆಸರನ್ನು ಹೇಳಕ್ ಬರ್ತಿರ್ಲಿಲ್ಲ ಜನರಿಗೆ. ಅವಾಗ ಇದು ರೋಡು ಗೀಡು ಎಂಥದ್ದು ಯಾರೂ ಬರೋ ಹಂಗಿರ್ಲಿಲ್ಲ, ಗುಡ್ಡ ಹತ್ತಿ ಕಾಡ್ನಾಗ ಬರ್ಬೇಕಿತ್ತು. ಅವಾಗ ಏನು ಮಾಡಿದ್ರು, ಇಲ್ಲಿ ಈ ಈ ಬೆಟ್ಟದಲ್ಲಿ ಈ ಕಲ್ಲಿನೊಳಗೆ ಜೇನುಗಳು ಕಟ್ತಾ ಇದ್ವು.
ಹಾಂ ಹಾಂ
ಆ ಏನಾದ್ರು ಮೈಗೆ ಮುಚ್ಚೆಟ್ಟು ಆದರೆ ಜೇನುಗಳು ಹೊಡಿತಾ ಇದ್ವು. ಹಾಗಾಗಿ ಜೇನು ಕಲ್ಲು ಅಮ್ಮ ಘಟ್ಟ, ಜೇನುಕಲ್ಲು ಅಮ್ಮ ಘಟ್ಟ ಅಂತ ವಾಡಿಕೆ ಹೆಸರು ಬಂತು.
ಹಾಂ ಹಾಂ ಹಾಂ
ಹಾಂ ಹಾಂ ಹಾಂ.
ಅಲ್ಲ ವಿಚಾರ ಹೇಳ್ತೀನಿ. ಇದು ರೇಣುಕಾ ದುರ್ಗಾ ಪರಮೇಶ್ವರಿ ಅಂತೇಳಿ ಇಲ್ಲಿ ಪೂಜೆ ಗೀಜೆ ಎಲ್ಲ ನಡೀತಾ.
ಹಾಂ ಹಾಂ
ವರ್ಷಕ್ಕೊಂದ್ಸರಿ ಜಾತ್ರೆ ಅಂತ ನಡೆಸ್ತೀವಿ ಪಿತೃಪಕ್ಷದಲ್ಲಿ.
ಹ್ಞೂ
ಭಾದ್ರಪದ ಶುದ್ಧ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಜಾತ್ರೆ ಅಂತ ನಡೆಯುತ್ತೆ. ಅವಾಗ ಈ ದೇವರಿಗೆ ಇದರದ್ದೇ ಆಗಿರ್ತಕ್ಕಂಥ ಆಭರಣಗಳನ್ನೆಲ್ಲ ಹಾಕಿಬಿಟ್ಟು ಪೂಜೆ ನಡೀತದೆ 15 ದಿವಸಗಳ ಕಾಲ. ಮತ್ತು ಅಮಾವಾಸ್ಯೆ ದಿವಸ ವಿಸರ್ಜನೆ ಆಗಿಬಿಟ್ಟು ಶರನ್ ನವರಾತ್ರಿ 9 ದಿವಸ ನವರಾತ್ರಿ ಕಟ್ಟ ನಡೀತದೆ. ಅವಾಗ ಎಷ್ಟೇ ಜನ ಬಂದರೂ ಇಲ್ಲಿ ಅನ್ನದಾನ ನಡೀತದೆ.
ಹ್ಞೂ ಹ್ಞೂ
ಅವಾಗ ಸಪ್ತಶತಿ ಪಾರಾಯಣ ಮತ್ತು ಪಾರಾಯಣ, ವಿಜಯದಶಮಿ ದಿವಸ ಚಂಡಿ ಹೋಮ ಇವೆಲ್ಲ ನಡೀತದೆ. ಆ ದಿವಸದಲ್ಲಿ ಎಷ್ಟೇ ಜನ ಬಂದರೂ ಇಲ್ಲಿ ಅನ್ನದಾನ ನಡೀತದೆ.
ಹ್ಞೂ ಹ್ಞೂ
ಇದಕ್ಕೆಲ್ಲ ಈ ದೇವಸ್ಥಾನಕ್ಕೆ ಉತ್ಪತ್ತಿ ಏನು ಕೇಳಿದರೆ ಭಕ್ತರೇ ಆಸ್ತಿ.
ಹ್ಞೂ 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 ಹ್ಞೂ.
ಭಕ್ತರು ಬಂದರೆ ಮಾತ್ರ ಇದು ನಡೆಯೋದು. ಇದಕ್ಕೆ ಯಾವ ಆಸ್ತಿ ಮನೆ ಏನೇನೂ ಇಲ್ಲ. ಇದಕ್ಕೆ ಆಸ್ತಿಯೇ ಆಸ್ತಿ, ಆ ರೀತಿಯಲ್ಲಿರ್ತಕ್ಕಂಥದ್ದು. ಹಾಗೆ ಇವತ್ತು ನೀವು ಬಂದಿರಿ, ದೇವರು ಒಳ್ಳೇದು ಮಾಡಲಿ. ಈಗ ಮಂಗಳಾರತಿ ಮಾಡಿ ನೀವು
ಎಷ್ಟು ಚೆಂದ ಅಲಂಕಾರ ಮಾಡಿದ್ದಾರೆ ನೋಡಿ. ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಮತ್ತು ತುಂಬ ಖುಷಿಯಾಗೋ ವಿಷಯ ಏನಂದರೆ, ಹೆಣ್ಮಕ್ಳಿಗೆ ಇಲ್ಲಿ ಬಂದರೆ ಮಡ್ಲಕ್ಕಿಯನ್ನು ಹಾಕ್ತಾರೆ. ನಮ್ಮ ಮನೆ ದೇವರಿಗೆ ಬಂದಿರ್ತೀವಿ, ಸೊ ಮಡ್ಲಕ್ಕಿ ಸಿಗುತ್ತೆ. ಹೆಣ್ಮಕ್ಳಿಗೆ ತುಂಬ ಖುಷಿಯಾಗುವಂಥ ವಿಷಯ ಇದು. ಸೊ ನಮಗೂ ಮಡ್ಲಕ್ಕಿ ಸಿಕ್ತು.
ಪರಿತ್ರಾಣಪರಾಯಣೆ ಸರ್ವಸ್ಯಾಂ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಶ್ರೀ ರೇಣುಕಾ ದುರ್ಗಾ ಪರಮೇಶ್ವರ್ಯೈ ನಮಃ. ಮನೋರಥ ಪ್ರಾರ್ಥನಾಂ ಸಮರ್ಪಯಾಮಿ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯವಿಸ್ತ್ರಾಹಿನೋ ದೇವಿ ದುರ್ಗಾ ದೇವಿಯೈ ನಮೋಸ್ತುತೆ. ದೀರ್ಘಾಯುಷ್ಯಾವೃದ್ಧಿರಸ್ತು.
ಇಷ್ಟು ದೊಡ್ಡ ಬಂಡೆ ಮಧ್ಯೆ ದೇವಸ್ಥಾನ, ಬಂಡೆ ಹಿಂದೆ ದೊಡ್ಡ ಬೆಟ್ಟ ಇದೆ, ಅಲ್ಲೆಲ್ಲ ತುಂಬ ಜನ ಹೋಗ್ತಾರೆ. ಶ್ವೇತಾ, ಬಂಡೆ ಟಚ್ ಮಾಡಿ ಸಿಗುತ್ತೆ ಎಲ್ಲ ಇಷ್ಟು ಹತ್ರದಿಂದ.
ರಶ್ಮಿ, ಇಲ್ಲಿ ಬಿಡಿ, ಬಂಡೆ ಎಷ್ಟು ಹತ್ರದಿಂದ.
ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ. ಇವತ್ತು ಸಂಡೇ ಅಲ್ವಾ, ಸೊ ತುಂಬ ಜನ ಇರ್ತಾರೆ. ಶ್ವೇತಾ ತಗೊಳ್ರಿ, ನೀವು ಕೊಡಿ.
ನೀವೊಂದು ಕೊಡಿ, ನಾನೊಂದು ಕೊಡ್ತೀನಿ, ಆಯಿತಾ?
ತಗೋ. ಇಲ್ಲಿ ಒಂದು ಬಾವಿನೂ ಇದೆ.
ಬಾವಿ ಇದು ಬಂದುಬಿಟ್ಟು ಅಮ್ಮನಘಟ್ಟದ್ದು ದೇವ್ರನ್ನ ತೊಳೆಯೋಕ್ಕೆ, ಬೆಳಿಗ್ಗೆ ಬಂದ ತಕ್ಷಣ ಪೂಜೆ ಮಾಡೋಕ್ಕೆ, ತೊಳೆಯೋಕ್ಕೆ, ತೀರ್ಥಕ್ಕೆ ಎಲ್ಲ ಈ ನೀರನ್ನೇ ಬಳಸೋದು. ಈ ನೀರು ಯಾವಾಗಲೂ ಇರುತ್ತೆ. ಇದು ನೋಡಿ, ಗುಹೆ ಮಧ್ಯೆ ಇರೋದು ಬಾವಿ. ಮೇಲ್ಗಡೆ ಗುಹೆ, ಕಾಡು ಆ ಥರ ಇದೆಯಲ್ಲ, ಅದ್ರ ಮಧ್ಯೆ ಇದೆ ಬಾವಿ. ಯಾವುದೇ ಕಾರಣಕ್ಕೂ ಇದು ಎಂಥ ಬಿಸಿಲು ಬಂದ್ರೂ ಈ ಬಾವಿಯಲ್ಲಿ ನೀರು ಕಮ್ಮಿ ಆಗಲ್ಲ, ಇಷ್ಟೇ ಇರುತ್ತೆ.
ಎಷ್ಟು ಸ್ಕೂಟಿ ಪೂಜೆ ಮಾಡಿಸೋಕೆ ಅಂತ ಹೋಗ್ತಾ ಇದ್ದೀವಿ. ಸ್ಕೂಟಿ ತಗೊಂಡಾಗ ಫಸ್ಟ್ ಟೈಮ್ ಪೂಜೆ ಮಾಡಿಸಿದ್ದು ಇಲ್ಲೇ. ಸೊ ಸ್ಕೂಟಿ ಮೇಲೆ ಹೆಸರು ಇದೆ, ಅಮ್ಮನ ಹೆಸರಿದೆ.
ಸ್ಕೂಟಿ ಪೂಜೆ ಮುಗಿಸಿ ಮತ್ತೆ ದೇವಸ್ಥಾನಕ್ಕೆ ಬಂದ್ವಿ. ಸ್ಕೂಲ್ ಟ್ರಿಪ್ಪೆಲ್ಲ ಮಕ್ಕಳು ಬರ್ತಾ ಇದ್ದಾರೆ, ಇವತ್ತು ಸಂಡೇ ಅಲ್ವಾ. ದೇವಸ್ಥಾನದ ಹಿಂದೆ ಒಂದು ಬೆಟ್ಟ ಇದೆ, ಅಲ್ಲಿಗೆ ಹೋಗೋ ದಾರಿ ಇದು. ಎಲ್ಲರೂ ಹೋಗ್ತಾ ಇದ್ದಾರೆ, ನಾವು ಮಾತ್ರ ಹೋಗ್ತಾ ಇಲ್ಲ. ಯಾಕಂದರೆ ಮನೆಯಲ್ಲಿ ಆಲ್ರೆಡಿ ಆರ್ಡ್ರ್ ಮಾಡಿ ಕಳಿಸಿದ್ರೆ ಬೆಟ್ಟಕ್ಕೆಲ್ಲ ಹೋಗಬೇಡಿ ಅಂತ. ಸೊ ನಾವು ಹೋಗ್ತಾ ಇಲ್ಲ, ಎಲ್ಲ ಹೋಗ್ತಾ ಇದ್ದಾರೆ ಅಲ್ಲಿ. ಸೊ ಶ್ವೇತಾ ಏನಕ್ಕೋ ಕರೀತಾ ಇದ್ದಾರೆ, ಬನ್ನಿ ಏನು ಕೇಳೋಣ. ಏನು ಶ್ವೇತಾ,
ಅಲ್ಲಿ ಪೂಜೆ ನಡೀತಿದೆ, ಒಂಚೂರು ಕೈ ಮುಗ್ಕೊಂಡು ಬರ್ರಿ.
ಏನು ಪೂಜೆ ನಡೀತಿದೆ?
ಸತ್ಯನಾರಾಯಣ ಪೂಜೆ.
ನಾವು ದೇವಸ್ಥಾನಕ್ಕಂತ ಬಂದಿದ್ದು. ಇಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸತ್ಯನಾರಾಯಣ ಪೂಜೆ ಸಿಕ್ತು. ಅಲ್ಲಿ ಪೂಜೆ ಯಾರು ಮಾಡಿಸ್ತಿದ್ರು ಅವ್ರು ನಮ್ಮ ಕೈಗೂ ಕಂಕಣ ಕಟ್ಟಿ ಪೂಜೆಗೆ ಕುತ್ಕೊಳಕ್ಕೆ ಹೇಳಿದ್ರು. ಸೊ ಪೂಜೆ ಮುಗಿಯೋ ತನಕ ಇದ್ವಿ. ಆರತಿ ತಟ್ಟೆ ರೆಡಿ ಮಾಡಿಕೊಡಿ ಅಂತ ಕೊಟ್ಟರು. ಸೊ ಆರತಿ ತಟ್ಟೆನ ರೆಡಿ ಮಾಡಿಕೊಟ್ವಿ ನಾವು ಅವರಿಗೆ. ಅನಂತಪುರದಿಂದ ಬಂದು ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ. ಸೊ ನಮಗೂ ಪೂಜೆಯಲ್ಲಿ ಕುತ್ಕೊಳ್ಳೋ ಅಂಥ ಅದೃಷ್ಟ ಸಿಕ್ತು. ಪೂಜೆ ಮುಗಿದ್ಮೇಲೆ ಉಪ್ಪಿಟ್ಟು ಕೇಸರಿ ಭಾತು ಇತ್ತು ದೇವಸ್ಥಾನದಲ್ಲಿ. ಸೊ ಊಟ ಮಾಡಿ ಹೊರಟ್ವಿ. ಊಟ ಆಯಿತು. ನಿಮ್ದು?
ಇದು
ಮನೆಗೆ ಅಂತ ಮಂಡಕ್ಕಿ ತಗೊಂಡ್ವಿ.
ಎಲ್ಲ 30ನಾ?
ಜಾತ್ರೆ ಟೈಮಲ್ಲೂ ಮಂಡಕ್ಕಿ ಸಿಗುತ್ತೆ, ಇಲ್ಲೂ ಇವಾಗಲೂ ಸಿಗುತ್ತೆ. ದೇವಸ್ಥಾನದ ಹಿಂದೆ ಇರೋ ಬೆಟ್ಟಕ್ಕೆ ಹೋಗೋಕ್ಕಾಗಿಲ್ಲ, ಬಟ್ ಇಲ್ಲಿ ರೋಡ್ ಪಕ್ಕನೇ ಇರೋ ಅಂತ ಒಂದು ಬಂಡೆ ಇದೆ, ದೊಡ್ಡ ಬಂಡೆ. ಸೊ ಅಲ್ಲಾದರೂ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಶ್ವೇತಾ, ಹೇಗಿದೆ ವ್ಯೂಸು?
ಎಷ್ಟು ಪ್ರಶಾಂತವಾದ ಗಾಳಿ, ಇಂಥ ಬಿಸಿಲಲ್ಲೂ ಈ ಗಾಳಿ ಮಧ್ಯೆ ಎಷ್ಟು ಚಂದ ಗಾಳಿ ಬೀಸ್ತಾ ಇದೆ ಅಂದರೆ ಯಪ್ಪ, ಎಷ್ಟು ಶಾಂತವಾದ ಗಾಳಿ,
ಅಲ್ಲ, ಮೈನು ಎಷ್ಟು ಸೈಲೆಂಟ್ ಆಗಿದೆ ಪ್ಲೇಸು,
ಸಖತ್ತಾಗಿದೆ ಯಪ್ಪ ಅದು.
ಹೌದು. ಎಸ್, ಹೋಗೋಣ ಆಗಿದ್ರೆ.
Okay, bye, tata, bye bye, next ವಿಡಿಯೋದಲ್ಲಿ ಸಿಗ್ತೀವಿ.
ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲೂ ನಮ್ಮ ಶ್ವೇತನ ಕರ್ಕೊಂಡು ಬರ್ತೀನಿ. ನೆಕ್ಸ್ಟ್ ಯಾವ್ದಾದ್ರು ಟೆಂಪಲಿಗೆ ಎಲ್ಲಿಗಾದರೂ ಹೋದರೆ ನಮ್ಮ ಶ್ವೇತನ ಜೊತೆಗೆ ಕರ್ಕೊಂಡು ಬರ್ತೀನಿ. ಚೈತ್ರ ಬರಬೇಕಿತ್ತು, ಚೈತ್ರ ಮಿಸ್ ಮಾಡಿದ್ರು, ಬರಲೇ ಇಲ್ಲ.
ಚೈತ್ರ ಹೋದ್ಲು, ಅವ್ರು ಬರಬೇಕಿತ್ತು, ಅವ್ರು ಬಂದಿದ್ರೆ ಇನ್ನೂ 4 ಎಕ್ಸ್ಟ್ರಾ ಮಾತು ಹೇಳ್ತಿದ್ರು, ಮಾಹಿತಿ ಕೊಡ್ತಿದ್ರು.
ಹೌದು. ಪೂಜೆ ಎಲ್ಲ ಮುಗಿಸಿ ಈಗ ಮನೆ ಕಡೆಗೆ ಹೊರಟಿದ್ದೀವಿ.
ಹೊಸ ಮನೆ ಯಾರ್ದೋ ಆಗ್ತಾ ಇದೆ. ವಾವ್, ಸೂಪರ್ ಆಗಿ ಮಾಡ್ತಾ ಇದ್ದಾರೆ. ಗೃಹ ಪ್ರವೇಶಕ್ಕೆ ನಮ್ಮನ್ನು ಕರೀತಾರೆ ಅನ್ನೋ ಭರವಸೆಯಲ್ಲಿ ನಾವು ಈ ವಿಡಿಯೋ ಹಾಕ್ತಾ ಇದೀವಿ.
ವಿಡಿಯೋ ನೋಡ್ಬಿಟ್ಟು
ವಿಡಿಯೋ ನೋಡ್ಬಿಟ್ಟಾರು ಗೃಹ ಪ್ರವೇಶಕ್ಕೆ ಕರೀರಿ. ಇಂಥ ಒಳ್ಳೆ ಪ್ಲೇಸಲ್ಲಿ ಮನೆ ಕಟ್ಕೊಂಡಿದ್ದಾರೆ ಅಂದ್ರೆ ಖುಷಿ ಆಗುತ್ತೆ. ವಾವ್, ನಮ್ಮ ಹಳ್ಳಿ ಮನೆಗಳು, ಮುಂದೆ ತುಳಸಿ ಕಟ್ಟೆ. ನಮ್ಮ ರಶ್ಮಿ ಅವರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅವ್ರ ಚಾನಲ್ನ.
ನಮ್ಮದು ಹೊಸ ಚಾನಲ್ ಆಗಿರೋದ್ರಿಂದ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ನಮ್ಮ ಹೊಸನಗರದ ಕೋಡೂರ್ ಹತ್ರ ಇರುವಂಥ ಅಮ್ಮನಘಟ್ಟ ಜೇನ್ಕಲಮ್ಮನ ನಮ್ಮ ಸಂಡೇ ಟೆಂಪಲ್ ರನ್ ಆಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.